Audio Jungle.
ವೀಕ್ಷಕರೇ, ಹಾರೋಹಳ್ಳಿ ಪಟ್ಟಣದಲ್ಲಿರುವ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಡೆ ಕಾರ್ತಿಕ ಮಾಸದ ಅಂಗವಾಗಿ ಕಡಲೆಕಾಯಿ ಪರಿಸೆ ಹಾಗೂ ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ವೀಕ್ಷಕರೇ, ಈ ಸಂದರ್ಭದಲ್ಲಿ ಸಾವಿರಾರು ಜನ ಹಾರೋಹಳ್ಳಿ ಸುತ್ತಮುತ್ತಲಿನ ಭಕ್ತಾದಿಗಳು ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ಅರುಣಾಚಲೇಶ್ವರ ಸ್ವಾಮಿ ಸೇರಿದಂತೆ ಪ್ರಸನ್ನ ಪಾರ್ವತಿ ಅಮ್ಮನವರು ಒಳಗೊಂಡಂತೆ 61 ದೇವತೆಗಳ ದರ್ಶನವನ್ನು ಈ ಸಂದರ್ಭದಲ್ಲಿ ಪಡೆದರು. ವೀಕ್ಷಕರೇ, ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಎಂ ಮಲ್ಲಪ್ಪನ ಮತ್ತು ತಂಡದವರಿಂದ ಈ ಪುಣ್ಯ ಕಾರ್ಯವನ್ನು ಇಂದು ನೆರವೇರಿಸಲಾಗಿತ್ತು. ದೇವಾಲಯ ಜೀರ್ಣೋದ್ಧಾರಗೊಂಡ ನಂತರದಿಂದ ಇಲ್ಲಿಯವರೆಗೆ ಪ್ರತಿ ವರ್ಷ ಕಾರ್ತಿಕ ಮಾಸದ ಕಡೆಯ ಸೋಮವಾರ ಕಡಲೆಕಾಯಿ ಪರಿಸೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಸಂದರ್ಭದಲ್ಲಿ ಹಾರೋಹಳ್ಳಿ, ಮೇಡಮಾರನಹಳ್ಳಿ ಸೇರಿದಂತೆ ಯಡವನಹಳ್ಳಿ, ಚೀಲೂರು, ಗಂಟಕನದೊಡ್ಡಿ, ಮರಳವಾಡಿ ಹೀಗೆ ಹಾರೋಹಳ್ಳಿ ಸುತ್ತಮುತ್ತಲಿನ ಹತ್ತಾರು ಸಾವಿರ ಜನ ಬೆಳಗ್ಗೆಯಿಂದ ಸ್ನಾನಾದಿಗಳನ್ನು ಮುಗಿಸಿ ದೇವರಿಗೆ ಹಣ್ಣು ಕಾಯಿ ಒಳಗೊಂಡಂತೆ ತಮ್ಮ ಭಕ್ತಿಯನ್ನು ತನು ಮನದಲ್ಲಿ ಇಟ್ಟು ಸನ್ನಿಧಿಗೆ ಬಂದು ಶ್ರೀ ಪ್ರಸನ್ನ ಪಾರ್ವತಿ ಹಾಗೂ ಅರುಣಾಚಲೇಶ್ವರ ಸ್ವಾಮಿಯ ದರ್ಶನವನ್ನು ಕಣ್ತುಂಬಿಕೊಂಡು ಸಾಲಿನಲ್ಲಿ ನಿಂತು ತಮ್ಮ ಭಕ್ತಿ ಸಮರ್ಪಣೆಯನ್ನು ಮಾಡುತ್ತಿದ್ದುದು ಕಂಡುಬಂದಿತು. ವೀಕ್ಷಕರೇ, ಇದೇ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಕೈಲಾದಷ್ಟು ಸೇವೆಯನ್ನು ದೀಪ ಹಚ್ಚಿ ಸ್ವಾಮಿಗೆ ಸಮರ್ಪಿಸಿ ತಮ್ಮ ಮನದಲ್ಲಿರುವ ಅಂಧಕಾರವನ್ನು ಸ್ಥಳದಲ್ಲಿ ಇಟ್ಟು ಜ್ಯೋತಿ ಸ್ವರೂಪವಾಗಿ ತಮ್ಮ ಹೃದಯ ಕಮಲದಲ್ಲಿ ಅರಳಿಸಿಕೊಂಡು ಸನ್ನಿಧಿಯಿಂದ ಹೋಗುತ್ತಿರುವುದು ಕಂಡುಬಂದಿತ್ತು ವೀಕ್ಷಕರೇ. ಹಾಗೆಯೇ ಕಡಲೆಕಾಯಿ ಪರಿಷೆ ವಿಶೇಷವಾಗಿ ಇಲ್ಲಿ ಪ್ರತಿ ವರ್ಷ ನಡೆಯುತ್ತದೆ ವೀಕ್ಷಕರೇ. ಈ ಸಂದರ್ಭದಲ್ಲಿ ಬೇಯಿಸಿದ ಕಡಲೆಕಾಯಿ, ಒಣಗಿಸಿ ಅದನ್ನು ಹುರಿದ ಕಡಲೆಕಾಯಿಯನ್ನು ಮಾರಾಟ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಮಾರಾಟ ಮಾರುವವರು ಬೇಯಿಸಿದ ಮತ್ತು ಹಸಿ ಕಡಲೆಕಾಯಿ ಜೊತೆಗೆ ಬೆಲ್ಲದ ಹಚ್ಚನ್ನು ಸಹ ನೀಡುವುದು ವಿಶೇಷ ವೀಕ್ಷಕರೇ. ಈ ರೀತಿ ಶ್ರೀ ಅರುಣಾಚಲೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಭಕ್ತಾದಿಗಳ ಒಂದು ತಮ್ಮ ಭಕ್ತಿಯ ಸಮರ್ಪಣೆಗೆ ಈ ಒಂದು ದಿನ ವಿಶೇಷವಾಗಿತ್ತು ಎಂದರೆ ಸುಳ್ಳಲ್ಲ ವೀಕ್ಷಕರೇ. ನೋಡಿ, ಮಹಿಳೆಯರು ದೂರದ ಊರುಗಳಿಂದ ಬಂದು ನಿಂಬೆಹಣ್ಣು ಹಾಗೂ ಬೂದುಕುಂಬಳಕಾಯಿಯ ದೀಪವನ್ನು ಹಚ್ಚಿ ತಮಗೆ ಇರುವಂತಹ ಏನು ಬಡತನ, ನಿರುದ್ಯೋಗ, ಆರ್ಥಿಕ ಸಮಸ್ಯೆ ಒಳಗೊಂಡಂತೆ ಅವರ ಒಂದು ದುಃಖ ದುಮ್ಮಾನಗಳನ್ನು ಸನ್ನಿಧಿಯಲ್ಲಿ ಸ್ವಾಮಿಗೆ ಮತ್ತು ಅಮ್ಮನವರಿಗೆ ಸಮರ್ಪಿಸಿ ಇದನ್ನು ಪರಿಹರಿಸುವಂತೆ ಬೇಡಿಕೊಳ್ಳುತ್ತಿದ್ದುದು ಕಂಡುಬಂದಿತು ವೀಕ್ಷಕರೇ. ಒಟ್ಟಿನಲ್ಲಿ ಶ್ರೀ ಅರುಣಾಚಲೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿರುವ 61 ದೇವತೆಗಳು ವಿಶೇಷವಾಗಿ ಅಲಂಕಾರಗೊಂಡು ಭಕ್ತಾದಿಗಳ ಅಕ್ಷಿಪಟಲದಲ್ಲಿ ಮತ್ತಷ್ಟು ಈ ಕ್ಷಣವನ್ನು ತುಂಬಿಕೊಳ್ಳುವ ಸನ್ನಿವೇಶ ನಿಜಕ್ಕೂ ಅವಿಸ್ಮರಣೀಯ ಎಂದರೆ ತಪ್ಪಾಗಲಾರದು ವೀಕ್ಷಕರೇ. ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಎಂ ಮಲ್ಲಪ್ಪ, ದಸರಾ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಎಂ ಗೌತಮ್ ಗೌಡ ಹಾಗೂ ದೇವಾಲಯದ ಧರ್ಮದರ್ಶಿ ಸಮಿತಿಯ ಅಧ್ಯಕ್ಷರಾದ ಜೆ ಅದಿತಿ ರಸರಂಜನ್ ಒಳಗೊಂಡಂತೆ ಹಾರೋಹಳ್ಳಿಯ ಸುತ್ತಮುತ್ತಲ ಎಲ್ಲ ಭಕ್ತಾದಿಗಳು ಈ ಒಂದು ಪುಣ್ಯ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ದೇವಾಲಯವನ್ನು ಹೂವು ಹಣ್ಣಿನಿಂದ ಅಲಂಕಾರಗೊಳಿಸಿ ಭಕ್ತಾದಿಗಳಿಗೆ ತಮ್ಮ ಭಕ್ತಿಯ ಒಂದು ಕ್ಷಣವನ್ನು ಮತ್ತಷ್ಟು ಹೆಚ್ಚಿಸುವ ಒಂದು ಕ್ಷಣವನ್ನು ಸೃಷ್ಟಿಸಿದ್ದರು ವೀಕ್ಷಕರೇ ಎಂದರೆ ತಪ್ಪಾಗಲಾರದು. ನೋಡಿ, ಬನ್ನಿ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ಹಾಗೂ ಪ್ರಸನ್ನ ಪಾರ್ವತಿ ಅಮ್ಮನವರೊಳಗೊಂಡ 61 ದೇವತೆಗಳ ದರ್ಶನವನ್ನು ಮಾಡೋಣ ವೀಕ್ಷಕರೇ.
ಹಾರೋಹಳ್ಳಿ ಗ್ರಾಮದ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ನೂರಾರು ವರ್ಷಗಳಿಂದ ಕಡಲೆಕಾಯಿ ಪರಿಷೆ ನಡೆಸ್ಕೊಂಡು ಬರ್ತಾ ಇದೆ. ಆದರೆ ಈಗ 18 ವರ್ಷದಿಂದ ಬಹಳ ವಿಜೃಂಭಣೆಯಿಂದ ನಾವು ಕಡಲೆಕಾಯಿ ಪರಿಷೆಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ಬೆಳಿಗ್ಗೆ 6 ಗಂಟೆಗೆ ಅರುಣಾಚಲೇಶ್ವರ ಸ್ವಾಮಿಗೆ ರುದ್ರಾಭಿಷೇಕದ ಜೊತೆಗೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಅದರ ಜೊತೆಗೆ ಈ ಕ್ಷೇತ್ರದಲ್ಲಿ ನಡೆಸಿರ್ತಕ್ಕಂಥ ಎಲ್ಲ 61 ದೇವತೆಗಳಿಗೆ ಬೆಳಿಗ್ಗೆನೆ ವಿಶೇಷವಾದಂಥ ಪೂಜೆ, ಅಭಿಷೇಕ ಕಾರ್ಯ ನಡೆದು ಬೆಳಿಗ್ಗೆ 7 ಗಂಟೆಗೆ ಮಹಾಮಂಗಳಾರತಿ ಮತ್ತು ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗ ಬೆಳಿಗ್ಗೆಯಿಂದ ಜನ ಸತತವಾಗಿ ಬಂದು ಹೋಗ್ತಾ ಇದ್ದಾರೆ. ಈಗ ಸಂಜೆ 5 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಭಾರಿ ದೊಡ್ಡ ಜಾತ್ರೆ, 16,000 ಜನ ಸೇರ್ತಾರೆ ಈ ಒಂದು ಪರಿಷೆಗೆ. ಹಾಗೆಯೇ ಸಾರ್ವಜನಿಕರ ಉದ್ದೇಶಕ್ಕಾಗಿ, ಭಕ್ತಾದಿಗಳ ಉದ್ದೇಶಕ್ಕಾಗಿ ಸಂಜೆ 7 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯ, ದೇವತಾ ಕಾರ್ಯ ಅರುಣಾಚಲೇಶ್ವರ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ.
ತಡಿ.
ಬೆಳಿಗ್ಗೆಯಿಂದ ಪ್ರಸಾದ
ನಾವೇನು ಮಾತಾಡೋದಿಲ್ಲ. ಮಲ್ಲಪ್ಪ ಅವರು ನಡೆಸ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ನಾವೆಲ್ಲ ಸಣ್ಣಗಿರ್ಬೇಕು, ಸಹಾಯ ಮಾಡ್ತೀವಿ. ಸಣ್ಣದು ಇನ್ನು ನಮ್ಗೆ ಆಗುವಷ್ಟು ನಾವು ಮಾಡ್ತೀವಿ. ಇಲ್ಲಿ ಎಲ್ಲದಕ್ಕೂ ಕೈ ಜೋಡಿಸ್ತೀವಿ ಅಷ್ಟೇ. ಇನ್ನೂ ಚೆನ್ನಾಗಿ ಬೆಳೀಲಿ, ಎಲ್ಲರೂ ಸೇರಿ ಅನುಕೂಲವಾಗಿ ನಾವು ಮಾಡ್ತೀವಿ.
ಮುಂದೆ ಬರಬೇಕು ದರ್ಶನದವರು.
ಇಲ್ಲವ್ರೆ ರಾಜಣ್ಣ ಬಂದ್ರು ಅಂತಂದ್ರು.
ಹೆಂಗ್ ಬರ್ಬೇಕು?